Hi, welcome back to my channel. ನನ್ನ ಮಗಳನ್ನಂತ ಅಂಗನವಾಡಿ ಕಳ್ಸೋದಕ್ಕೆ ತುಂಬ ದೊಡ್ಡ ತಲೆನೋವು ನನಗೆ. ಇದುವರೆಗೂ 4 ವರ್ಷ ಆಯ್ತಾ ಬಂತು, ಅವಳು ಇನ್ನೂ ಅಡ್ಜಸ್ಟ್ ಆಗಲಿಲ್ಲ ಅಂಗನವಾಡಿಗೆ. ಬೆಳಗ್ಗೆ ಎದ್ದು ಬೆಂಡೆಕಾಯಿ ಸಾಂಬಾರು ಮಾಡಿ ಮುದ್ದೆ ಮಾಡಿ ಊಟ ಮಾಡಿದೆ. ಅವಳನ್ನ ಅಂಗನವಾಡಿಗೆ ರೆಡಿ ಮಾಡಿದೆ. ಅವಳು ತುಂಬ ಅಳ್ತಾನೆ ಇದ್ಲು, ನಾನು ಹೋಗಲ್ಲ ಅಮ್ಮ ಹೋಗಲ್ಲ ಅಮ್ಮ ಅಂತ, ರಜಾ ಪ್ಲೀಸ್ ಇದು ಒಂದು ದಿವಸ ಇರ್ತೀನಿ ಅಂತ. ನೋಡಿ ನೀವೇ, ಕೊನೆಗೂ ಕಳಿಸ್ಬಿಡ್ತೀಯಾ ಅಂತ ತುಂಬ ರ್ಯಾಶಾಗಿ ಮಾತಾಡ್ತಾಳೆ ಒಂದೊಂದು ಟೈಮು.
ಇಲ್ಲ ಕಣವ್ವ ನವ್ವೆ.
ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ ಅವಳು ಅಳೋದು ನೋಡಿದ್ರೆ. ಹೇಗೋ ರಿಕ್ವೆಸ್ಟ್ ಮಾಡಿ ಒಪ್ಪಿಸಿದೆ. ಕೊನೆಗೆ ನಮ್ಮ ಮಾವನವ್ರಿಗೆ ಹೇಳಿದೆ, ಮಾವ ಬಿಟ್ಬಿಟ್ಟು ಬರೋಗಿ ಅಂತ. ಕೇಳಿಸ್ಕೊಳ್ಳೆ ನೀವೇ, ಕೊನೆಗೂ ಕಳಿಸ್ಬಿಡ್ತೀಯಾ ಅಂತ ಹೇಳ್ತಾಳೆ. ನನಗಂತೂ ಯಪ್ಪ, ಇದುವರೆಗೂ ಇವಳು ಅಡ್ಜಸ್ಟ್ ಆಗಿಲ್ಲ, ಅದು ಯಾಕೆ ಏನು ಅನ್ನೋದು ಗೊತ್ತಿಲ್ಲ. ಒಂದೊಂದು ಟೈಮ್ ತುಂಬ ಚೆನ್ನಾಗಿ ಹೋಗ್ತಾಳೆ ಅವಳೇ ಬಾಯ್ ಮಾಡಿಕೊಂಡು. ಇನ್ನೊಂದು ಸರಿ ನಾನು ಮನೇಲಿ ಇರ್ತೀನಮ್ಮ ಪ್ಲೀಸ್ ಇದೊಂದು ದಿವಸ ಅಂತ ನನ್ನನ್ನೇ ರಿಕ್ವೆಸ್ಟ್ ಮಾಡ್ತಾಳೆ. ಆದರೆ ಇವಳು ಮನೇಲಿದ್ದರೆ ನನಗೆ ಡಬಲ್ ಕೆಲಸ ಹೋಗಿ ತ್ರಿಬಲ್ ಕೆಲಸನೇ ಮಾಡಿಬಿಡ್ತಾಳೆ ಇವಳು. ಕೊನೆಗೆ ಬಾಯ್ ಮಾಡಿ ಅವ್ರ ತಾತನ ಗಾಡೀಲಿ ಹತ್ತಿ ಕೂತ್ಕೊಂಡು ಹೋದ್ಲು. ನೆಕ್ಸ್ಟ್ ಇನ್ನೊಂದು 10 ಮಿನಿಟ್ಸು ಆಗಲಿಲ್ಲ, ಮತ್ತೆ ಬಂದಳು. ಅಮ್ಮ ನಿನ್ನನ್ನು ಕರೀತಿದ್ದಾರೆ ಬಾ ಅಂತಂದ್ಲು. ಸರಿ ಏನು ಅಂತ ಕೇಳ್ಕೊಂಡು ಬರೋಣ ಅಂದ್ಬಿಟ್ಟು ಅವರ ಅಂಗನವಾಡಿಗೆ ಹೋದೆ. ಅವ್ರ ಅಂಗಡಿ ಇದೇನೆ, ಚೆನ್ನಾಗಿದೆ, ಈಗ ಹೊಸ್ದಾಗಿ ಕಟ್ಟಿರೋದು ಇದನ್ನು. ನೋಡಿ ಮುಂದೆಗಡೆ ಮತ್ತು ಒಳಗಡೆನೂ ಕೂಡ ಅಷ್ಟೇ ಚೆನ್ನಾಗಿದೆ. ಏನಕ್ಕೋ ಏನೋ ಬೇರೆ ಮೀಟಿಂಗ್ ನಡೀತಾ ಇತ್ತು. ಸೊ ನಾನು ಅಲ್ಲಿ ಅಮ್ಮಗೆ ಏನೇನೋ ಹೇಳ್ತಾ ಇದ್ಲಲ್ಲ, ಕೇಳಿಸ್ಕೊಳ್ಳೋಣ ಏನು ಹೇಳ್ತಾಳೆ ಅಂದ್ಬಿಟ್ಟು ನೋಡೋದು ವೀಡಿಯೋನ ಮಾಡ್ಕೋತಾ ಇದ್ದೆ.
ನವಿಲು ಕನ್ನಡದಲ್ಲಿ ನವಿಲು, ಗುಬ್ಬಚ್ಚಿ,
ನಾನು ಮಧ್ಯ ಮಧ್ಯ ಏನೇನೋ ಹೇಳ್ಕೊಡ್ತಿದ್ದೆ.
ಹದ್ದು, ಗೂಬೆ, ಬಾತುಕೋಳಿ, ಕೋಗಿಲೆ.
ಬರೋಗಂಟ ಅಷ್ಟೇ, ಅಂಗನವಾಡಿಗೆ ಬಂದಮೇಲೆ ಅವಳೇ ಅಡ್ಜಸ್ಟ್ ಆಗಿಬಿಡ್ತಾಳೆ.
ಹ್ಞೂ.
ನೋಡಿ ಈ ಥರ ಎಲ್ಲ ಆಟ ಸಾಮಾನೆಲ್ಲ ಇದೆ, ಪ್ರತಿಯೊಂದು ಇದೆ ನೋಡಿ. ಚಾರ್ಟ್ ಬೋರ್ಡು ಎಲ್ಲ ಕಡೆನೂ ಆಟ ಸಾಮಾನುಗಳಿದೆ.
ಬಾಯ್ ಮಾಡ್ಬಿಡು ಹಂಗೆ ನೋಡಿ ಈಗ. ಬಾಯ್ ಮಾಡು.
ಕೊನೆಗೆ ಅವರು ಮೊಟ್ಟೆ ಕೊಟ್ಟರು ನನಗೆ. 1 ತಿಂಗಳು ರಜಾ ಇದೆ ಅಂದರು.
ನಡಿ.
ನನಗಂತೂ ತುಂಬ ತಲೆ ಕೆಟ್ಟೋಯ್ತು. ಯಪ್ಪ ಇವಳಿಗೆ ಹೆಂಗಪ್ಪ ಊಟ ತಿನ್ನಿಸೋದು, ಮಲಗಿಸೋದು, ಈ ಬಿಸಿಲಲ್ಲೆಲ್ಲ ಆಚೆ ಆಡೋಕ್ಕೆ ಹೋಗ್ತಾಳೆ ಅಂದ್ಬಿಟ್ಟು ಬೇಜಾರಾಯಿತು. ಆದರೂ ಪರವಾಗಿಲ್ಲ ಅಂದ್ಬಿಟ್ಟು ಮನೆಗೆ ಬಂದೆ.
ಮಿಲೆಟ್ಸ್ ಲಡ್ಡು ಅಂತ ಏನೋ ಕೊಟ್ಟಿದ್ದಾರೆ, ಪುಷ್ಟಿ ಅಂತ ಇದನ್ನು ಕೊಟ್ಟಿದ್ದಾರೆ. ಮತ್ತು 10 ಎಗ್ಗನ್ನು ಕೊಟ್ಟಿದ್ದಾರೆ. ಒಂದು ತಿಂಗಳಿಗೆ 10 ಮೊಟ್ಟೆಗಳನ್ನು ಕೊಟ್ಟಿದ್ದಾರೆ, ಡೈಲಿ ಒಂದೊಂದು ಕೊಡಿ ಅಂತ.
ಇದು ನಾವು ಒಳಗಡೆ ನಾನ್ ವೆಜ್ ಮಾಡೋ ಹಾಗಿಲ್ಲ ಅಡುಗೆ ಮನೆಯಲ್ಲಿ. ಸೊ ಅದಕ್ಕೆ ಇದು ಎಲ್ಪ್ ಆಗುತ್ತೆ ಅಂದ್ಬಿಟ್ಟು ಬುಕ್ ಮಾಡಿ ತರಿಸ್ಕೊಂಡಿದ್ದೆ. ತುಂಬ ಚೆನ್ನಾಗಿದೆ, ನಮಗಂತೂ ತುಂಬ ಕೆಲ್ಸಕ್ಕೆ ಬಂತು. ಒಂದು ದಿನಕ್ಕೂ ಇದು ರಿಪೇರಿಗೆ ಬರಲಿಲ್ಲ. ಇದು 4 ವರ್ಷ ಆಯಿತು ನಾವು ತಗೊಂಡು. ಈ ಲೈಟ್ ಆಫ್ ಆಗಬೇಕು, ಸ್ವಲ್ಪ ನೀರು ಹಾಕ್ಬಿಟ್ಟು ಅದು ಬೇಯೋ ಅದು ಇದಕ್ಕೆ ಕ್ಯಾಪ್ ಹಾಕಿ ಬಿಟ್ಬಿಟ್ರೆ ಅದೇ ಅದೇ ಆಫ್ ಆದಾಗ ನಾವು ಈ ಥರ ತೆಗಿಬೇಕು. ಚೆನ್ನಾಗೇ ಬೆಂದಿರುತ್ತೆ.
ಬಾ.
ನೆಲಕ್ಕೆ ಕುಟ್ಟು ನೋಡಿ ಬೇಕಾದ್ರೆ ನೀವು, ಒಂಚೂರು ಅದು ಅಂಟಲ್ಲ, ಒಳಗಡೆ ಏನೂ ಆಗಿರಲ್ಲ, ತುಂಬ ಚೆನ್ನಾಗೇ ಬೆಂದಿರುತ್ತೆ ನೋಡಿ. ಈ ಥರ ಸಿಪ್ಪೆ ಆರಾಮಾಗಿ ಬಂದುಬಿಡುತ್ತೆ. ನಮಗಂತೂ ಇದು ತುಂಬ ಹೆಲ್ಪ್ ಆಗಿದೆ. ನಿಮಗೂ ಬೇಕು ಅಂದರೆ ಫ್ಲಿಪ್ಕಾರ್ಟಲ್ಲಿ, ಮೀಶೋ ಯಾವುದೇ ಒಂದು ಆ್ಯಪಲ್ಲಿ ಬೇಕಾದ್ರೆ
ಮಾಡಿ ತರಿಸ್ಕೊಳ್ಬೋದು.
ಇದ್ರದ್ದು ರೈಟ್ ಎಷ್ಟು ಅಂತ ಮರ್ತೋಗಿತ್ತೆ ಎಕ್ಸಾಕ್ಟಾಗಿ. ಒಂದು 400 ಮೇಲೆ ಇರಬೇಕು ಅಂತ ಅಂದ್ಕೊಳ್ತೀನಿ ನಾನು. ಈ ಥರ ಸ್ವಲ್ಪ ಉಪ್ಪಾಕಿ ಬೇಯಿಸ್ಕೊಟ್ಟೆ. ನನಗಂತೂ ಇನ್ನು ಮ್ಯಾಲೆ ಇವಳನ್ನ ಹೇಗಪ್ಪ ಮೇಂಟೈನ್ ಮಾಡೋದು ಅಂತ ಅನ್ನಿಸ್ಬಿಟ್ಟಿದೆ, ತುಂಬ ಕಷ್ಟ ಅನ್ನಿಸ್ತಿದೆ.
ನೀಟಾಗಿ ತಿನ್ನು.
ಆದರೂ ಪರವಾಗಿಲ್ಲ ಅಲ್ವಾ, ಮಕ್ಕಳು ಅಂದಮೇಲೆ ಸಾಮಾನ್ಯ ತೀಟೆಗಳಿದ್ದೇ ಇರುತ್ತೆ. ನನ್ನ ವೀಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.